ಭೂಸನೂರು ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅಂತ ಬಿಜೆಪಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಆರೋಪ ಮಾಡಿದ್ದು, ವಾರದೊಳಗೆ ಆರೋಪ ಸಾಬೀತು ಮಾಡದಿದ್ರೆ ಮಾನನಷ್ಟ ಮೊಕದ್ದಮೆ ಹೂಡುವುದಾಗಿ ಕಾಂಗ್ರೆಸ್ ಮುಖಂಡ ಹಾಗೂ ಕೆಎಂಎಫ್ ಅಧ್ಯಕ್ಷ ಆರ್ಕೆ ಪಾಟೀಲ್ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಚುನಾವಣೆಯಲ್ಲಿ ಜನತಾ ಬಜಾರ್ ಚುನಾವಣೆ ಬ್ಯಾಲೆಟ್ ಪೇಪರ್ ಬಂದಿರೋ ಬಗ್ಗೆ ಗಮನಕ್ಕೆ ಬಂದ ತಕ್ಷಣ ಅಧಿಕಾರಿಗಳು ಸರಿಪಡಿಸಲು ಮುಂದಾಗಿದ್ದ ವೇಳೆ ಬಿಜೆಪಿಯವರು ಬಂದು ಚುನಾವಣೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ್ದಾರೆಂದು ಆರ್ಕೆ ಪಾಟೀಲ್ ಕಿಡಿಕಾರಿದ್ದಾರೆ. Bureau report Mallikarjun, Prajapower TV, Kalaburagi.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕಾರ. ನಿನ್ನೆ ನಡೆದ ಘಟನೆಯಲ್ಲಿ ಮೊನ್ನೆ ರೈತ ಮಿತ್ರ ಪ್ಯಾನೆಲ್ಗೆ ಎಲ್ಲ ರೈತ ಬಾಂಧವರು, ರೈತ ಮಿತ್ರ ಪ್ಯಾನೆಲ್ಗೆ ಎಲ್ಲ ರೈತ ಬಾಂಧವರು ನಮ್ಮ ಪ್ಯಾನೆಲ್ಗೆ ಪರವಾಗಿ ಓಟ್ ಹಾಕುವುದಾಗಿರ್ಬೋದು, ಬೂತ್ ಎದುರುಗಡೆ ನಾವು ನಿಂತಾಗ ಎಲ್ಲ ರೈತ ಬಂದು ನಮ್ಮನ್ನ ಕೈ ಜೋಡಿಸೋದನ್ನ ನೋಡಿ ಅವರಿಗೆ ಸಹಿಸ್ಕೊಳ್ಳಕ್ ಆಗ್ತಾ ಇರಲಿಲ್ಲ ಮೊದಲನೇದು. ಆದ್ರೆ ಜನತಾ ಬಜಾರ್ದ ಅದರಲ್ಲಿ ಬಂದ್ರೆ ಅದರಿಂದ ನಮಗೇನು ಲಾಭ ಆಗ್ತದೆ? ಜನತಾ ಬಜಾರ್ ಬಂದ್ರೆ ಆ ಓಟ್ನಿಂದ ನಮಗೇನು ಲಾಭ ಆಗ್ತದೆ? ಯಾಕಂದ್ರೆ ಆ ರೀತಿ ಮಾಡೋದಾದ್ರೆ ನಮ್ಮ ಪೆನಲ್ಗೆ ಹೊಡೆತ ಬೀಳ್ತದೋ, ಏನ್ ನಮ್ಮ ಪೆನಲ್ಗೆ ಓಟ್ ಕಮ್ಮಿ ಬೀಳ್ತದೋ, ಏನ್ ನಮ್ಮ ಪೆನಲ್ಗೆ ಓಟ್ ಹೆಚ್ಚು ಬೀಳ್ತದೋ, ಎದ್ರ ಸಲುವಾಗಿ ಅವರು ನಮ್ಮ ಪರವಾಗಿ, ರೈತ ಮಿತ್ರ ಪ್ಯಾನೆಲ್ ಪರವಾಗಿ ನಾವೇ ಏನಪ್ಪಾ ಅಂದ್ರೆ ಈ ರೀತಿ ಮಾಡಿಸಿದೀವಿ ಅಂತ ಹೇಳ್ತಾರೆ. ರೈತರ ಪ್ಯಾನೆಲ್ನಲ್ಲಿ ನಮ್ಮ ಮಾಜಿ ಅಧ್ಯಕ್ಷ ಗುರುಲಿಂಗ ಜಂಗಮ್ ಪಾಟೀಲ್ ಅವರು FD ಅನ್ನ 13 ಕೋಟಿ FD ಅನ್ನ ನಾವು ಹಿಫಾಜತ್ತಾಗಿ ಇಟ್ಟಿದ್ವಿ. 13 ಕೋಟಿ FD ಅನ್ನ ಮೊದಲು ಸುಭಾಷ್ ಗುತ್ತೇದಾರ್ ಅಧ್ಯಕ್ಷರಿದ್ದಾಗ 35 ಕೋಟಿ ರೂಪಾಯಿ ಸಾಲವನ್ನ ಪಡೆದಿದ್ದಾರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಮೇಲೆ. ಅದನ್ನ ನಾವು ಒನ್ ಟೈಮ್ ಸೆಟಲ್ಮೆಂಟ್ ಮಾಡುವ ಸಲುವಾಗಿ ರೈತ ಮಿತ್ರ ಪೆನಲ್ ಅನ್ನ ನಾವು ಪೂರ್ತಿ ಪೆನಲ್ ಬಂದಾಗ ಸರ್ಕಾರಕ್ಕೆ ಮನವರಿಕೆ ಮಾಡಿ ನಾವು NSL sugar ಫ್ಯಾಕ್ಟರಿಯಲ್ಲಿ ಲೀಸ್ ಕೊಟ್ಟಿದ್ದಾರ, ಅವರಿಗೆ ಇನ್ನೊಂದು 5 ಕೋಟಿಯನ್ನ ನಾವು ಕನ್ವಿನ್ಸ್ ಮಾಡಿ ತಗೊಂಡು 15 ಕೋಟಿಯಲ್ಲಿ ನಾವು ಅದನ್ನ ಸಾಲ ಮುಕ್ತ ಆಗ್ಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ರೈತ ಮಿತ್ರ ಪ್ಯಾನಲ್ ಅನ್ನ ನಾವು ನಿಲ್ಲಿಸಿದ್ವಿ. ಆದ್ರೆ ಅವ್ರು ಮಾಡಿದ ಪೆನಲ್ಲು ಆ FD ಯಾವಾಗ ಯಾವ ರೀತಿ ನಾವು ಪೆನಲ್ ಅಲ್ಲಿ ಬಂದ್ರೆ ಆ FD ಒಡೆದು ಯಾವ ರೀತಿ ಅದನ್ನ ದುಡ್ಡು ದುರಾಡಳಿತ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಅವರು ಆ ಪೆನಲ್ ಅನ್ನು ಮಾಡಿದ್ರು. ಮೊದಲು ಕೂಡ ನಾವು ಯಾವಾಗೂ ಕೂಡ ಎಲೆಕ್ಷನ್ಗೆ ಹೋಗಿಲ್ಲ. ಅವರು 4 ಜನ, ನಮ್ಮವ್ರು 4 ಜನ ಸೇರಿ ಎಲ್ಲರೂ ಕಾಂಪ್ರಮೈಸ್ ಆಗಿ ಪೆನಲ್ ಆಗ್ತಾ ಇತ್ತು. ಯಾವಾಗೂ ಎಲೆಕ್ಷನ್ ಮಾಡಿಲ್ಲ. ಆದ್ರೆ ಈ ವರ್ಷ ಅವರು 13 ಕೋಟಿ ಮೇಲೆ ಏನು ಅವರು ಬಹಳ ತಲೆ ಕೆಡಿಸ್ಕೊಂಡು ಇಲೆಕ್ಷನ್ ಬಂದ್ರು. ಒಂದನೇದ್ದು. ಎರಡನೇದ್ದು, KMFನವರು ಆಫೀಸರ್ಗಳನ್ನ ನಾವು ಇಲೆಕ್ಷನ್ ನಲ್ಲಿ ಬಳಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ.
ಮಾಡಿದೆವು. ಅದರ ಆರೋಪ ಮಾತ್ರ ಕಾಂಗ್ರೆಸ್ನವ್ರು ಮಾಡಕತ್ತೆ ವಿಚಿತ್ರ ವಿಷಯ. ಚುನಾವಣೆ ನಡೆದು ಸ್ವತಂತ್ರ ನಡೆದ ಚುನಾವಣೆಗೆ ಅವರು ಆ್ಯಸ್ ಎ ಕಂಟೆಸ್ಟೆಂಟ್, ಅವರು ಅಭ್ಯರ್ಥಿಗಳು, ನಮ್ಮವರು ಅಭ್ಯರ್ಥಿಗಳ. ಆದ್ರೆ ಅಲ್ಲಿ ಚುನಾವಣೆ ನಡೆಸ್ತಕ್ಕಂಥ ಏನು ಲೋಪ ಕಂಡು ಬಂದ ನಮ್ಮದ ಆ ಜೋಡಣೆ ಏನು ಮಾಡ್ತಾರೆ, ಮತಪತ್ರ ಜೋಡಣೆಯಲ್ಲಿ ಲೋಪ ಇದೆ ಅಂತ ನಾವು ನೋಡಿದೆವು. ಏನು ಹರಿದದ್ದು ಮತಪತ್ರ ಹರಿದು ನೋಡಿದಾಗ, ಬಂಡಲ್ ನೋಡಿದಾಗ ಮ್ಯಾಲ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಂದಿಷ್ಟಿದ್ದು ಮತ್ತು ಅದ್ರ ಒಳಗಡೆ ಆ ಜನತಾ ಬಜಾರ್ನ ಮತಪತ್ರಗಳು ಕೂಡ ಸೇರಿದ್ದು ಸತ್ಯ. ಅದು ಮೊದಲು ನೋಡಿದವರು ನಮ್ಮವರೇ, ನಮ್ಮ ಪಕ್ಷದ ನಮ್ಮ ಪೆನಲ್ ಅವರು, ರೈತ ಮಿತ್ರ ಪೆನಲ್ ಅವರೇ. ಅದನ್ನ ಒಂದು ಏನು ಬೂತ್ ನಂಬರ್ 1 ಅಧಿಕಾರಿಗೆ ಭೇಟಿಯಾದಾಗ ಅವ್ರಿಗೆ ಹೇಳಿ ಗಮನಕ್ಕೆ ತಂದೆವು, ಇಲ್ಲ ಇದು ನೀವು ಜನತಾ ಬಜಾರ್ದು ಮತಪತ್ರಗಳು ಹೊಂಟವ, ಅದಕ್ಕೆ ನೀವು ದಯಮಾಡಿ ಇದನ್ನ ಸರಿಪಡಿಸ್ರಿ ಅಥವಾ ನೀವು ಮತದಾನ ಮುಂದೆ ಹಾಕ್ರೆ ಹಾಕ್ರೆ ಕೇಳಿದೆವು ಅವ್ರಿಗೆ. ಇಲ್ಲ ಸರ್, ನಾವು ಸರಿಪಡಿಸ್ಬೇಕು ಮಾಡ್ತೇವೆ ಅಂತಂದ್ರೆ. ಆಯಾ ಮತ್ತೆ BJP ಅವರು ಎಲ್ಲರೂ ಗುಂಪಾಗಿ ಸೇರಿಕೊಂಡು 2, 3 ಮತ್ತು 4ರಲ್ಲಿ ಏನಪ್ಪ ಅಂತಂದ್ರೆ ಅಲ್ಲಿ ಯಾರು ಸಂಜಯ್ ಕಪೂರ ಯಾರು AR ಅವರಿಗೆ ಮತ್ತೆ ಎರಡಿಗೂ ಹೊಡೆದು ಸಿಕ್ಕಾಪಟ್ಟೆ ಎಲ್ಲ ದಾಖಲೆ ಮಾಡಿ ಮತಗಟ್ಟೆಯೊಳಗೂ ನೀರು ಹಾಕ್ಯಾರ. ನೀರು ಹಾಕಿ ಎಲ್ಲ ಅಧಿಕಾರಿಗಳು ಪಾಪ ಚುನಾವಣೆ ಸಿಬ್ಬಂದಿನೇ ಓಡ್ಬೇಕ ವಾಸ್ತವಿಕತೆ ಅಂತಂದ್ರೆ. ಹೊಡೆದವರು BJP ಅವರೇ, ನಾನು ಅವರು BJP ಅವರಲ್ಲ, ನಮ್ಮ ಎದುರಿನ ಪೆನಲ್ ಅವರು. ಅದು ಆಮೇಲೆ ಬಂದು ಹೊರಗೆ ಬಂದು ಅವರೇ ಮತ್ತೆ ಕಾನೂನು ಬರೋ ರಸ್ತೆ ಬಂದ್ ಮಾಡಿದ್ರು, ಮತದಾನ ಬಂದ್ ಮಾಡಿದ್ರು. ನಾವು ಒಪ್ಪಿದೆವು ಅದಕ್ಕೆ, ನೀವು ಏನು ಬಂದ್ ಮಾಡ್ತೀವಿ ಮಾಡಿ ಕಾನೂನು ದಾರಿ ಮಾಡ್ಕೊಂಡು ಹೊಡಿಬೇಡಿ ಅಂತ ಹೇಳಿ. ಅವ್ರು ಈಗಾಗಲೇ ಗ್ರಾಮೀಣ ಪೊಲೀಸ್ ಕೇಸ್ ಕೂಡ ಆಗಿದೆ, ಒಂದು 6-7 ಜನ FIR ಆಗಿದೆ. ಅದಕ್ಕೆ ನೀವು ಇಲ್ಲ ಸಲ ಆರೋಪ ಮಾಡಿದಾಗ ಅದು ತಪ್ಪಾಗ್ತದೆ. ನಮ್ದೇನು ಬೇಡಿಕೆ ಅಂದ್ರೆ ನಿಜವಾದ ತನಿಖೆ ಮಾಡಿ. ಅಲ್ಲಿ ಹೋಗಿ ಕಾಂಗ್ರೆಸ್ ಮೇಲೆ ಆರೋಪ ಮಾಡಕತ್ತೀರಿ, ಶಾಸಕರ ಮೇಲೆ ಮಾಡ್ತೀರಿ, ಆರ್ ಕೆ ಪಾಟೀಲ್ ಮಾಡ್ತೀರಿ, ಉದಾಹರಣೆ ಅದು ಬೇಕಲ್ಲ, ಸಾಕ್ಷಿಗಳ ಬೇಕಲ್ಲ. ನಾವು ನಿಮ್ಮಂತೆ ನಿರಾಪರಾಧಿ, ನೀವು ಎಷ್ಟು ತೊಗೊಂಡ್ರಿ ಭಾಗ, ನಾವು ಅಷ್ಟು ತೊಗೊಂಡಿವಿ. ಅದಕ್ಕೆ ನಾವು ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕಾಗಲಿ ಅಥವಾ ಇನ್ಯಾರಿಗೂ ಆಗಲಿ ಮನದಟ್ಟು ಮಾಡ್ಕೊಳ್ಳೋದು ಅಥವಾ ಮನವಿ ಮಾಡ್ಕೊಳ್ಳೋದ್ರ ನಾವು ನ್ಯಾಯಬದ್ಧವಾದಂಥ ಚುನಾವಣೆ ಮಾಡಿದ್ದೀವಿ. ನಿಜವಾಗ್ಲೂ ಯಾರು ತಪ್ಪಿಸ್ತಾರಲ್ಲ, ನಮ್ಮ ತಪ್ಪಿದ್ರು ನಮಗೂ ಶಿಕ್ಷೆ ಆಗಲಿ, ಅವ್ರದೇ ತಪ್ಪಿದ್ರೆ ಅವ್ರಿಗೂ ಶಿಕ್ಷೆ ಆಗಲಿ ಅಂತ ಹೇಳಿ ನಾವು ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಕರೆಕ್ಟ್.
ನೀವು ಹೇಳೋದಂಗೆ ಆಮೇಲೆ ಸೇರ್ಸಿದ್ರು ಅಂತಂದ್ರೆ
ಕೊಟ್ರೆ FIR ಆಗ್ಯದ.
ಯಾವಾಗ ಕೊಟ್ರು? ಗದ್ದಲ ಆದ್ಮೇಲೆ. ಗದ್ದಲ ಆದ್ಮೇಲೆ ಕೊಟ್ಟಾರ.
ಹಾ, ಗದ್ದಲ.
ಗದ್ದಲಕ್ಕಿಂತ ಮೊದಲೇ ಕೊಡೋದಿತ್ತು.
ಇಲ್ಲ, ಅದೇನೋ ನಾವು ಕೈಯಾಗ ಬಂದು ಅಬ್ಜೆಕ್ಷನ್ ಮಾಡಿದ್ರೆ ನಾವು ಮಾಡಿವಿ ಅಬ್ಜೆಕ್ಷನ್, ಅವರು ಮಾಡ್ಯಾರ.
ಅಲ್ಲಲ್ರಿ, ಅದು ಫಸ್ಟ್ ಬಂದು ಕೈಯಾಗ ಬಂದು ಕೊಟ್ರೆ ನಾವು ಅಬ್ಜೆಕ್ಷನ್ ಮಾಡಿವಿ.
ಅಬ್ಜೆಕ್ಷನ್ ಮಾಡ್ಬೇಕು ಅವ್ರನ್ನ ಸರ್, ಚುನಾವಣೆ ನಿಲ್ಲಿಸ್ತೀವಿ ಸರ್, ನಾವು ಏನೋ ನಮ್ಮ ಕಡೆಯಿಂದ ತಪ್ಪಾಗ್ಯದ, ನಾವು ಏನು ಕ್ಲಾರಿಫಿಕೇಶನ್ ಸರಿಪಡಿಸಿ ಆಮೇಲೆ ಚುನಾವಣೆ ಮಾಡ್ತೀವಿ ಅಂತ ಅಲ್ಲಿ ನಿಲ್ಲಿಸ್ಯಾರ ಅವರು. ನಿಲ್ಲಿಸಿದ ಮೇಲೆ ಏನಾಯ್ತು, ನಾವು ಮತ್ತೆ ಒತ್ತಡ ಮಾಡಿದೆವು, ಇಲ್ಲ ಇಲ್ಲಿ ಎಲ್ಲಿ ಕಾಣಿಸದ ಅಂತ ಹೇಳಿ ಒಂದೇ ಬೂತ್ನಾಗ ಕಾಣಿಸ್ಯದ, ಅದಷ್ಟು ತೆಗೆದು ಮಾಡಿ, ಯಾಕಂದ್ರೆ ಚುನಾವಣೆ ವೆಚ್ಚ ರೈತರು ಬರ್ಬೇಕು ಹೋಗ್ಬೇಕು, ಅವ್ರಿಗೂ ಕಷ್ಟ ಆಗ್ತದೆ, ಉಳಿದು ಮೂರು ಅಂತಂದ್ರೆ ಇಲ್ಲ ಸರ್ ಎಲ್ಲರೂ ನಿಂದಿರ್ಸಿದ್ರೆ ಬಿಜೆಪಿ ಅವರು ಅವಾಗ ನಾಯ್ತು ನಿಂದಿರ್ಸಿ ನಿಂದಿರ್ಸಿ ತಪ್ಪೇನು ತಂದೆವು. ಅವಾಗ ಅವರು ಅಷ್ಟಕ್ಕೆ ನಿಂದಿರಲಿಲ್ಲ. ಆಮೇಲೆ ಆ ಚುನಾವಣೆ ಅಧಿಕಾರಿಗಳಿಗೆ ಹೊಡೆದ್ರು, ಆಮೇಲೆ ನೀರು ಹಾಕೋದು ಎಲ್ಲ ನಮ್ಮ ಎದುರೇ ಇದೆ. CC camera ಯಾವಾಗ ಆಗ್ತದೆ ಚುನಾವಣೆ ಎಲ್ಲ ನಮ್ಗೆ ಗೊತ್ತ, ಬ್ಯಾಲೆಟ್ ಪೇಪರ್ ನಮಗೆ ಗೊತ್ತಾಗ್ತದೆ.
ಮತದಾರರು ಬಿಜೆಪಿ ಪರ ಒಲವು ತೋರಿಸಿದ್ರು, ಅದಕ್ಕಾಗಿ ಹಿಂಗೆ ಮಾಡಿದ್ರು ಅಂತೇಳಿ ಅವ್ರು ಮಾಡ್ತಾರೆ.
ಅದು ಅಲ್ಲಿ ನೀವು CCTV ತರಿಸಿ ಫುಟೇಜ್ ತರಿಸಿ ನೋಡ್ರಿ, ಮತದಾನ ಒಳಗೆ ತೋರಿಸಿ. ನಾವು ನಿಂದ್ರಿಸಿ ಅಂದ್ರೆ ನಾವು ಏನಾದ್ರು ಗದ್ದಲ ಮಾಡಿದ್ರೆ ನೀರು ಹಾಕಿದ್ವಿ ಅಂದ್ರೆ ನಾವು ನಿಂದಿರ್ಸಿ ಅಂದ್ರೆ ಹೋಗ್ತೀವಿ.
ನಾವು ಗಲಾಟೆ ಮಾಡಿದ್ರೆ ಅದು ನಮ್ಮ ಪರವಾಗಿಲ್ಲ ಅಂತಂದಂಗೆ.
ಮತದಾನ ನಿಂದಿರ್ಸಿ ಅಂದ್ರೆ
ಮತದಾರ ನಮ್ಮ ಪರವಾಗಿಲ್ಲ ಅಂದ್ರೆ ನಾವು ಗಲಾಟೆ ಮಾಡ್ತಿದ್ವಿ. ನಮ್ಮ ಪರವಾಗಿ ವೋಟಿಂಗ್ ನಡೆದಂತೆ ನಾವು ಸೈಲೆಂಟ್ ಕೂತೀವಿ.
ಮತದಾನದ ಅದ್ರ ಬಗ್ಗೆ
ಮತದಾರ
ಅವ್ರೇನು ರೀತಿಯಲ್ಲಿ ನೀವೇ ಬ್ಯಾಲೆಟ್ ಪೇಪರ್ಗಳನ್ನು ಚೇಂಜ್ ಮಾಡಿದ್ರೆ ಅಂತ
ನಾವೇನ್ ಚೇಂಜ್ ಮಾಡಕ್ ಹೆಂಗಾಗ್ತದ
ಏನ್ ನಾವು
ಅಲ್ಲ, ಅಧಿಕಾರಿಗಳು ನಿಮ್ಮ ಪರವಾಗಿ
ಹೆಂಗಾಗ್ತದಪ್ಪ? ಅಧಿಕಾರಿಗಳು ಯಾರು ಪರವಾಗಿದ್ರು ಮತ್ತೆ ಅವಾಗ ಎಲೆಕ್ಷನ್ ಬಂದ್ರೆ ಯಾಕೆ ನೀವು ಅಧಿಕಾರಿಗಳು?
ಅವ್ರು ನಿಮ್ಗೆ ಯಾಕೆ ಮಾಡಿದ್ರು?
ಇಲ್ಲ, ನಾನೇನ್ ಕೇಳ್ತೀನಿ ನಿಮ್ಗೆ, 2 ಗಂಟೆ ತನಕ ಎಲೆಕ್ಷನ್ ನಡೆಸಕ್ಕೆ ಯಾಕೆ ಸುಮ್ಕೂತ್ರಿ ಅಧಿಕಾರಿಗಳು ನಮ್ಮ ಪರವಾಗಿ? ಸರ್ಕಾರ ನಮ್ದು ಅಧಿಕಾರ ಮೊದಲೇ ಎಲೆಕ್ಷನ್ ಬಹಿಷ್ಕಾರ ಮಾಡ್ಬೇಕು.
ಮೊದಲೇ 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 ಸ್ಟಾಪ್ ಮಾಡ್ಬೇಕು.
ಅಧಿಕಾರಿಗಳು ಯಾಕೆ ನೋಡಿಲ್ಲ ಅಂತ ನಿಮ್ಮಲ್ಲಿ
ಅದು ಅದೇ ಅಧಿಕಾರಿಗಳು ಕೇಳ್ಬೇಕಲ್ಲ, ನಾವು ಕೇಳಿದ್ದೀವಿ, ಅವ್ರು ಅಷ್ಟೇ ಕೇಳಿಲ್ಲ.
ನಾವು ಕೇಳಿದ್ವಿ.
ಈ ಪ್ರಶ್ನೆ ನಾವು ಕೇಳಿದ್ವಿ ಅವ್ರಿಗೆ, ಯಾಕೆ ನೀವು ಜನತಾ ಬಜಾರ್ ಇದು ಬಂದ ಮತಪತ್ರಗಳು ಇದ್ರಾಗ ಹೆಂಗ್ ಸೇರ್ಕೊಂಡವ ಅಂತ ಹೇಳಿ ಫಸ್ಟ್ ನಾವು ಕೇಳಿದೆವು. ನಾವು ಕೇಳಕ್ಕೆ ಕೇಳಿ ಸರಿಪಡಿಸಿ ಸರ್ ಅಂದ್ರು. ಅವ್ರು ಏನೋ ತಕ್ಷಣ ಕಾನೂನು ಕೈ ತಗೊಂಡು ಹೊಡೆದವ್ರು ಅವ್ರ CCTV ಅವ, ನೀರ್ ಹಾಕಿದವ್ರು ಅವ್ರ,
ಅವ್ರಿಗೆ ಮತ ಚೋರಿ ಮತ ಚೋರಿ ಬ್ಯಾಲೆಟ್.
ಮತ ಚೋರಿ ನೋಡಿ.
ಮತ್ತೆ ನಾವು ಕೂಡ ಎಲ್ಲರೂ 35 ಕೋಟಿ ಸಾಲ ಏನದ ಅದನ್ನ 1100 ರೂಪಾಯಿ ಷೇರುದಾರ ಇದ್ದಂತ ನಮ್ಮ ರೈತ ಬಾಂಧವರಿಗೆ ಅದು ತಲೆಗೆ ಭಾರ ಆಗ್ತದೆ. ಇವತ್ತಿಲ್ಲ ನಾಳೆಗೆ ಭಾರ ಆಗೇ ಆಗ್ತದೆ. ಆ ದುಡ್ಡು ಆ ರೈತರಿಗೆ ಭಾರ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿನೇ ನಾವು ಇಷ್ಟು ಕಷ್ಟಪಟ್ಟು ಎಲ್ಲ ರೈತ ಬಾಂಧವರು ಸೇರಿ ನಾವು ಈ ಪ್ಯಾನಲ್ ಅನ್ನ ಮಾಡಿ ನಾವು ಇಲೆಕ್ಷನ್ ಮಾಡಬೇಕು ಅನ್ನೋ ಉದ್ದೇಶ ನಮ್ದಾಗಿತ್ತು. ಆದ್ರೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಸುಮ್ಮನೆ ಎಲ್ಲದಕ್ಕೂ ತಂದು RK Patil ಅವ್ರು ಮಾಡಿದ್ರು, BR Patil ಅವ್ರು ಮಾಡಿದ್ರು. ಇದು ಸತ್ಯಕ್ಕೆ ಸಮೀಪ ಇದ್ದಂಥದನ್ನ ಸ್ವಲ್ಪ ಸಮಾಜದಲ್ಲಿ ಪೆನಲ್ ಏನು ಜನ ಬಂದು ನಮ್ಮನ್ನು ಭೇಟಿ ಆಗ್ತಾ ಇದ್ರು, ಅದನ್ನ ನೋಡಿಬಿಟ್ಟು ಇದು ಕುತಂತ್ರ ಮಾಡ್ಯಾರ. ಯಾಕಂದ್ರೆ CC ಕ್ಯಾಮ್ರಲ್ಲಿ ಸತ್ಯ ಹೊರಗೆ ಬೀಳ್ತದೆ, ಆ CC camera check ಆಗ್ಬೇಕು. ಯಾಕಂದ್ರೆ ಆ ಬ್ಯಾಲೆಟ್ ಪೇಪರ್ ಯಾರಾದ್ರೂ ಅವರು ತಂದಿಟ್ಟೆ ಫಸ್ಟ್ ಬಿಜೆಪಿ ಅವರೇ ಬಂದು ಹೇಳೋದು, ಈ ಜನತಾ ಬಜಾರ್ ಬಂದವಂತ ನಮ್ಗೆ ತಂದು ತೋರಿಸಿದವ್ರೆ ಮಾಜಿ ಅಧ್ಯಕ್ಷ, ನಮ್ಮ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಲಾಜಿ ಸೌಕಾರ ಅವರು ನಮ್ಗ ತಂದು ತೋರಿಸಿದ್ರು. ಹನುಮಂತರಾವ್ ಮಲಾಜಿ ಅವರು ತಂದು ತೋರಿಸಿದ್ರು, ಜನತಾ ಬಜಾರ್ದು ಬ್ಯಾಲೆಟ್ ಪೇಪರ್ ಬಂದಾವ ಅಂತ ಹೇಳಿ. ಅವಾಗ ನಮ್ಗೆ ಇದು ಹೆಂಗ ಸಾಧ್ಯ ಅಂತ ನಾವು ಕೂಡ ಒಳಗೆ ಹೋಗಿ ನೋಡಕ್ ಹೋದ್ವಿ. ಆದ್ರೆ ಎಲ್ಲರೂ ಅವರು ಏಜೆಂಟ್ರು, ಕ್ಯಾಂಡಿಡೇಟ್.
ಏನು ದಿನಾಂಕ 3/12.
ನಿಮ್ಮ ಹೆಸರು ಹೇಳಿ ಸರ್ ಫಸ್ಟ್, ಆಮೇಲೆ
ಎಲ್ಲರಿಗೂ ನಮಸ್ಕಾರ. ನಾನು ಸಿದ್ದಾರಾಮ್ ಪ್ಯಾಟಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ, ಆಮೇಲೆ ಕೆಎಂಎಫ್ನ ಅಧ್ಯಕ್ಷರಾದ ಶ್ರೀ ಆರ್ ಕೆ ಪಾಟೀಲರು, DCC ಬ್ಯಾಂಕಿನ ನಿರ್ದೇಶಕರಾದ ಅಶೋಕ್ ಸವಳಸವರು, ನಮ್ಮ ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಶಿವಪುತ್ರಪ್ಪ ಹೊನ್ನಾಳಿಯವರು, ಆಮೇಲೆ ಧರ್ಮರಾಜ್ ಸಾವು, ಬಸವರಾಜ್ ಉಪ್ಪಿನವರು, ಸಿದ್ದಾರಾಮ್ ಸಾಲಿಮನಿಯವರು, ಮುರುಳು ಬಸವರಾಜ್.